ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಾಯುವ್ಯ ಪಾಕಿಸ್ತಾನದ ಒಂದು ಪೊಲೀಸ್ ಸ್ಟೇಷನ್ ಮೇಲೆ ಭಯೋತ್ಪಾದಕರು ದಾಳಿ ಮಾಡಿದ್ದಾರೆ. 24 ಜನರ ಹತ್ಯೆಯನ್ನ ಮಾಡಲಾಗಿದೆ. Dera Ismail Khan police station ಹೆಸರು, Afghanistan ದ ಬಾರ್ಡರ್ನಲ್ಲಿದೆ. ಮಾಡಿದವರು ಯಾರು? ತೆಹ್ರೀಕೆ ಜಿಹಾದ್ ಪಾಕಿಸ್ತಾನ್ ಅನ್ನುವಂಥ ಒಂದು ಸಂಸ್ಥೆ. ಇಷ್ಟು ದಿವಸ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನವರು ಈ ರೀತಿಯ ದಾಳಿಯನ್ನು ಮಾಡ್ತಾ ಇದ್ರು. ಅದು ಉಗ್ರಗಾಮಿ ಸಂಘಟನೆ ಅಂತ ಹೇಳಿದ ಮೇಲೆ ಬೇರೆ ಬೇರೆ ಸ್ವರೂಪದಲ್ಲಿ ಬಂದರು. Old wine in new bottle ಅನ್ನುವ ಹಾಗೆ ಬೇರೆ ಬೇರೆ ಉಗ್ರಗಾಮಿ ಸಂಘಟನೆಗಳು ಪಾಕಿಸ್ತಾನದಲ್ಲಿ ಹುಟ್ಕೋತಾ ಇದ್ದಾವೆ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ಈ ಬಾರ್ಡರ್ ಏರಿಯಾದಲ್ಲಿ KhwajaPakhtunkhwa ಇರ್ಬೋದು, ಬಲೂಚ್ ಇರ್ಬೋದು, ಈ ಪ್ರದೇಶದಲ್ಲಿ ನಿರಂತರವಾಗಿ ಒಂದೋ ಸೇನೆಯ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಇಲ್ಲ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಸಿವಿಲಿಯನ್ಸ್ ಮೇಲೆ ಮಾಡ್ತಾ ಇರೋ ತೀರಾ ಮತ್ತು ತೀರಾ ಕಡಿಮೆ. ಇವರ ಗುರಿ ಇರೋದು ನೇರವಾಗಿ ಸೇನೆಯವರ ಮೇಲೆ, ಇಲ್ಲ ಪೊಲೀಸರ ಮೇಲೆ. ಇಷ್ಟು ದಿವಸ ಪಾಕಿಸ್ತಾನ ಯಾವುದು ಭಾರತದ ಮೇಲೆ ನಿರಂತರವಾಗಿ ಈ ರೀತಿಯಾದಂಥ ನುಸುಳುಕೋರರ ಮೂಲಕ ಉಗ್ರ ಚಟುವಟಿಕೆಯನ್ನು ನಡೆಸ್ತಾ ಇತ್ತು, ಅದಕ್ಕೆ ಸರಿಯಾದಂಥದ್ದು ಅಂದರೆ ಭಗವಾನ್ ಕಿ ಘರ್ ಮೇ there high ಅಂಧೇರ್ ನಹಿ ಅಂತಾರಲ್ಲ, ಅದೇ ರೀತಿ ತಾವು ಮಾಡಿದ್ದನ್ನು ತಾವೇ ಅನುಭವಿಸಬೇಕಾದಂಥ ಸ್ಥಿತಿ ಬಂದೊದಗಿದೆ, ಶೋಚನೀಯ ಸ್ಥಿತಿ ಬಂದೊದಗಿದೆ ಪಾಕಿಸ್ತಾನಕ್ಕೆ. ಈಗ ಪಾಕಿಸ್ತಾನ ಮೊದಲು ಕೆಲವು ವರ್ಷ ಏನು ಹೇಳ್ತಾ ಇತ್ತು, ಭಾರತ ಈ ರೀತಿ ಪಾಕಿಸ್ತಾನದ ಮೇಲೆ ನಿರಂತರವಾಗಿ ದಾಳಿಯನ್ನು ಮಾಡಿಸ್ತಾ ಇದೆ, ಫಂಡಿಂಗ್ ಮಾಡ್ತಾ ಇದೆ, ಇಲ್ಲಿಯ ಭಯೋತ್ಪಾದಕರಿಗೆ ಫಂಡ್ ಕೊಡ್ತಾ ಇದೆ ಮತ್ತು ಅವರಿಗೆ ಕುಮ್ಮಕ್ಕನ್ನು ಕೊಡ್ತಾ ಇದೆ. ಹೀಗಾಗಿ ನಮ್ಮ ಪೊಲೀಸ್ ಸ್ಟೇಷನ್ನು, ನಮ್ಮ ಮಸೀದಿ, ನಮ್ಮ ಆರ್ಮಿ ಮೇಲೆ, ISI ಮೇಲೆ ದಾಳಿಯನ್ನು ಮಾಡಿಸ್ತಾ ಇದೆ ಅಂತ ಹೇಳಲಾಗ್ತಾ ಇತ್ತು. ಪಾಕಿಸ್ತಾನ ಅದೇ ರೀತಿ ಹೇಳ್ಕೊಂಡ್ ಬರ್ತಾ ಇದ್ದದ್ದು. ವೈಶ್ವಿಕ ಮಂಚದಲ್ಲಿಯೂ ಕೂಡ ಭಾರತದ ಮೇಲೆ ಇನ್ನಿಲ್ಲದ ಹಾಗೆ ಗೂಬೆಯನ್ನು ಕೂಡಿಸ್ತಾ ಇತ್ತು. ಆದರೆ ಈಗ ಅದರ ಚಿತ್ತ ಬೇರೆ ಕಡೆ ಹೋಗಿದೆ. ಯಾರ ಮೇಲೆ ಹೋಗಿದೆ? Afghanistan ದ ಮೇಲೆ ಹೋಗಿದೆ. ಈಗ ಹೇಳುತ್ತೆ Afghanistan ದವರು ನಮ್ಮ ಮೇಲೆ ಈ ರೀತಿ ದಾಳಿ ಮಾಡ್ತಾ ಇದ್ದಾರೆ. ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ? ಯಾಕೆ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ, ಯಾವ ಈ ಉಗ್ರರಿದ್ದಾರಲ್ಲ, ಇವರು ಬಳಸ್ತಾ ಇರುವಂಥ ಮಾರಕಾಸ್ತ್ರಗಳೇನಿದ್ದಾವೆ, ಇವರು ಬಳಸ್ತಾ ಇರುವಂಥ ಇನ್ಕ್ಲೂಡಿಂಗ್ ಅವರ ನೈಟ್ ವಿಷನ್ ಗ್ಲಾಸ್ನಿಂದ ಹಿಡಿದು ಎಲ್ಲ ಅಮೆರಿಕ ಬ್ರ್ಯಾಂಡದ್ದು ಆಗಿದ್ದಾವೆ. ಹೇಗೆ ಬಂದು ಅಮೆರಿಕನ್ ಬ್ರ್ಯಾಂಡ್ ಶಸ್ತ್ರಾಸ್ತ್ರಗಳು ಹೇಗೆ ಬರ್ತಾವು ಉಗ್ರರ ಹತ್ರ ಹೇಗೆ ಬರ್ತವೆ ಅಂದರೆ, ಯಾವ ಅಮೆರಿಕನ್ನರು Afghanistan ದ ಮೇಲೆ ನಿರಂತರವಾಗಿ 20 ವರ್ಷ ದಾಳಿ ಮಾಡ್ತಾ ಅಲ್ಲೇ ಠಿಕಾಣಿ ಹೂಡಿದ್ರು, ಬಿಟ್ಟು ಹೋಗುವಾಗ ಎಲ್ಲವನ್ನ ಬಿಟ್ಟು ಹೋಗ್ತಾರೆ. ಬಿಟ್ಟು ಹೋದಂಥ ಸಂದರ್ಭದಲ್ಲಿ ತಾಲಿಬಾನಿಗಳು ಅದನ್ನೆಲ್ಲ ತಮ್ಮ ವಶಕ್ಕೆ ಪಡಿತಾರೆ. ಹೀಗೆ ತಾಲಿಬಾನಿಗಳು ತಮ್ಮ ವಶಕ್ಕೆ ಪಡೆದದ್ದನ್ನು ಈ ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ, ಈ ತೆಹರೀಕೆ ಜಿಹಾದ್ ಪಾಕಿಸ್ತಾನ, ಈ ರೀತಿಯಾದಂಥ ಉಗ್ರ ಸಂಘಟನೆಗಳಿಗೆ ಅವನ್ನ ವಿಲೇವಾರಿ ಮಾಡ್ತಾ ಇದ್ದಾರೆ. ಅವುಗಳನ್ನು ಬಳಸಿಕೊಂಡು ಈ ಉಗ್ರರೀಗ ನಿರಂತರವಾಗಿ ಪಾಕಿಸ್ತಾನದಲ್ಲಿ ತಲೆನೋವನ್ನು ಉಂಟು ಮಾಡಿದ್ದಾರೆ.
ಯಾವ Afghanistan ದಲ್ಲಿ ತಾಲಿಬಾನ ಸರ್ಕಾರ ಬರಬೇಕು ಅಂತ ಇಮ್ರಾನ್ ಖಾನ್ ಇನ್ನಿಲ್ಲದ ಹಾಗೆ ಹರಸಾಹಸ ಪಟ್ಟರು. ತಾಲಿಬಾನಿ ಸರ್ಕಾರ ಬಂದಾಗ ಸಂಭ್ರಮೋತ್ಸವವನ್ನು ಆಚರಿಸಿದರು. ನಾನೇ ಇದಕ್ಕೆ ಕಾರಣೀಭೂತ ಅಂತ ಹೇಳ್ಕೊಂಡ್ರು ಇಮ್ರಾನ್ ಖಾನ್. ವೈಶ್ವಿಕ ಮಂಚದಲ್ಲಿ ನಾಯಕನಾಗಿ ಮೆರೆಯಲಿಕ್ಕೆ ಪ್ರಯತ್ನ ಮಾಡಿದರು. ತಾಲಿಬಾನ್ಗೆ ಎಲ್ಲ ದೇಶಗಳು ಅಧಿಕೃತತೆಯನ್ನು ಘೋಷಿಸಬೇಕು ಅಂತ ಎಲ್ಲ ಅಂಗೀಕರಿಸಬೇಕು ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದರು. ಅವರ ಪರವಾಗಿ ಇವರು ಪೌರೋಹಿತ್ಯ ಮಾಡಿದರು. ಈಗ ಸ್ಥಿತಿ ಹೇಗೆ ಬಂದಿದ್ರೆ, ಅದೇ Afghanistan ಪಾಕಿಸ್ತಾನಕ್ಕೆ ಇನ್ನಿಲ್ಲದ ಹಾಗೆ ತಲೆನೋವಾಗಿ ಪರಿಣಮಿಸಿದೆ. ಕಾರಣ ಏನು? ಅಲ್ಲಿರುವಂಥ BaloochLiberationArmy ಅಂತ BLA ಅಂತ ಅವ್ರ ಹೆಸರು. ಅವರು ಇವ್ರ ಜೊತೆ ಇರಕ್ಕೆ ಸಿದ್ಧರಿಲ್ಲ. ಪಾಕಿಸ್ತಾನದ ಜೊತೆ ನಮ್ಮ ವ್ಯವಸ್ಥೆ ಇವ್ರ ಜೊತೆ ಇರೋದು ಬೇಡ, ನಮಗೆ ಪ್ರತ್ಯೇಕವಾದಂಥ ರಾಷ್ಟ್ರ ಆಗಲಿ ಅಂತ. ಇದರಲ್ಲಿ ಎರಡಿದೆ. ಒಂದು ಇರಾನ್ ಬಾರ್ಡರ್ನಲ್ಲಿ ಒಂದು ಬಲೂಚ್ ಇದೆ, ಸಿಯಾನ್ ಬಲೂಚ್ ಅಂತಾರೆ ಅದಕ್ಕೆ. ಆ ಬಲೂಚ್ಗಳು ಸುನ್ನಿಗಳವರು, ಅವರು ಇರಾನ್ ವಿರುದ್ಧ ಹೋರಾಟ ಮಾಡ್ತಾರೆ. ಇಲ್ಲಿ ಎರಡು ದಿನಕ್ಕೊಂದು ಪಾಕಿಸ್ತಾನದ ಆರ್ಮಿ ಮೇಲೆ ಮತ್ತು ಪೊಲೀಸ್ ಸ್ಟೇಷನ್ ಮೇಲೆ ಇವರು ಈ ಕಡೆ BLAದವ್ರು ದಾಳಿ ಮಾಡಿದರೆ, ಅಲ್ಲಿರುವಂಥ ಲಿಬರೇಷನ್ ಫ್ರಂಟ್ ಏನಿದೆ ಅವರು ದಾಳಿ ಮಾಡ್ತಾ ಇರೋದು ಇರಾನಿನ ಮೇಲೆ ದಾಳಿ ಮಾಡ್ತಾ ಇರೋದು. ಇರಾನಿನ ಪೊಲೀಸ್ ಸ್ಟೇಷನ್ನು, ಅಲ್ಲಿಯ ಸಿವಿಲಿಯನ್ಸು, ಅಲ್ಲಿ ಆರ್ಮಿ, ಅಲ್ಲಿ ಜನರ ಮೇಲೆ ದಾಳಿಯನ್ನು ಮಾಡ್ತಾ ಇದ್ದಾರೆ. ಅವ್ರು ಏನಂತಾರೆ, ಈ ಬಲೂಚ್ಗಳು ಇಲ್ಲಿರುವಂಥ ಇರಾನಿನ ಬಾರ್ಡರ್ನಲ್ಲಿರೋ ಬಲೂಚ್ಗಳು ಮತ್ತು ಪಾಕಿಸ್ತಾನದಲ್ಲಿರುವಂಥ ಬಲೂಚ್ ಏನಿದೆ ಇಬ್ಬರನ್ನೂ ಸೇರಿಸಿ ಒಂದು ಪ್ರತ್ಯೇಕ ರಾಷ್ಟ್ರ ಮಾಡಬೇಕು, ನಾವು ಪ್ರತ್ಯೇಕ ರಾಷ್ಟ್ರ ಮಾಡಲಿಕ್ಕೆ ಪಾಕಿಸ್ತಾನ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಇರಾನ್ನಲ್ಲಿರುವಂಥ ಶಿಯಾಗಳು, ಇವರು ಸುನ್ನಿಗಳಿದ್ದಾರೆ, ಸುನ್ನಿಗಳು ಶಿಯಾಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಮುಸಲ್ಮಾನರು ಮುಸಲ್ಮಾನರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ ಮತ್ತೊಂದು ಸಲ ನೀವು ಖಚಿತಪಡಿಸ್ಕೊಳ್ಳಿ. ಇನ್ನು ಈ ಬಲೂಚ್ಗಳು ಪಾಕಿಸ್ತಾನಿಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಇಲ್ಲಿ ಕೂಡ ಸುನ್ನಿಗಳು ಸುನ್ನಿಗಳ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಅಂದರೆ ಇಲ್ಲಿ ಧರ್ಮವನ್ನು ಮೀರಿ ಭಯೋತ್ಪಾದನೆ ಬಹಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದೆ ಅಂತ. ಯಾರು ಇವತ್ತಿನ ದಿವಸ ಯಹೂದಿಗಳ ಬೇಡ ಅಂತ ಅಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಮುಸಲ್ಮಾನರು, ಆ ಮುಸಲ್ಮಾನರು ಅನ್ನೋ ಕಾರಣಕ್ಕೋಸ್ಕರ ಪ್ಯಾಲೆಸ್ಟೀನಿಯನ್ರು ಉಳಿಸಿ ಅಂತ ಇಡೀ ಜಗತ್ತಿನಲ್ಲಿ ರೋದನೆ ಮಾಡ್ತಾ ಇದ್ರು, ಆಕ್ರಂದನ ಮಾಡ್ತಾ ಇದ್ರು. ಮುಸಲ್ಮಾನರಿಗೆ ಅನ್ಯಾಯ ಆಗ್ತಾ ಇದೆ, ಇಸ್ಲಾಂ ಖತ್ರೆ ಮೆಹೆ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ರು. ಆ ಇಸ್ಲಾಂನವರು ಇಸ್ಲಾಂನವ್ರಿಗೆ ಹೊಡಿತಾ ಇರುವಂಥ ಲಕ್ಷ ಉದಾಹರಣೆಗಳನ್ನು ನಾನು ನಿಮ್ಗೆ ಕೊಡ್ತೇನೆ. ಯಮನ್ನಿಂದ ಹಿಡಿದು ಎಲ್ಲ ಕಡೆ, ಸಿರಿಯಾದಲ್ಲಿ, ಯಮನ್ನಲ್ಲಿ, ಇರಾಕ್ನಲ್ಲಿ, ಇರಾನ್ನಲ್ಲಿ ಎಲ್ಲಿ ನೋಡಿದ್ರು ಮುಸಲ್ಮಾನರು ಮುಸಲ್ಮಾನರನ್ನು ಸಾಯಿಸ್ತಾ ಇದ್ದಾರೆ. ಇವ್ರ ಕಣ್ಣಿಗೆ ಕಾಣಿಸ್ತಾ ಇರೋದು ಇಸ್ರೇಲ್ನವರು ಯಹೂದಿಗಳಾಗಿದ್ದಾರೆ, ಅವರು ಪ್ಯಾಲೆಸ್ಟೀನಿಯನ್ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅಂತ. ಮುಸಲ್ಮಾನರು ಮುಸಲ್ಮಾನರ ಮೇಲೆ ದಾಳಿ ಮಾಡ್ಬೋದು, ಆದರೆ ಮುಸಲ್ಮಾನರ ಮೇಲೆ ಬೇರೆ ಧರ್ಮದವರು ದಾಳಿ ಮಾಡಬಾರ್ದು. ಮುಸಲ್ಮಾನರು ಬೇರೆ ಧರ್ಮದವರು, ಮುಸಲ್ಮಾನರ ಸಮ್ಮುಖದಲ್ಲಿ ಬೇರೆ ಧರ್ಮದವರು ಇರಬಾರ್ದು. ಯಾರಿರಬಾರ್ದು? ಯಹೂದಿಗಳಿರಬಾರ್ದು, ಹಿಂದೂಗಳಿರಬಾರ್ದು. ಇದು ಇವರ ಟಾರ್ಗೆಟ್ ಆಗಿದೆ ಜಗತ್ತಿನಾದ್ಯಂತ. ಈಗ ಪಾಕಿಸ್ತಾನಕ್ಕೆ ತಲೆನೋವಾಗಿರೋದೇನೆಂದರೆ, ಒಂದು ಅಲ್ಲಿ ರಾಜಕೀಯವಾಗಿ ಸ್ಥಿತ್ಯಂತರ ಆಗ್ತಾ ಇರುವಂಥ ಸಂದರ್ಭ, ಚುನಾವಣೆ ಮಾಡಬೇಕು, ಮಾಡಲಿಕ್ಕಾಗೋದಿಲ್ಲ, ಕಾನೂನು ಸುವ್ಯವಸ್ಥೆ ಇಲ್ಲ, ಅಲ್ಲಿಯೇ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ ಚುನಾವಣೆ ಮಾಡಲೇಬೇಕು ಅಂತ ಹೇಳ್ತಾ ಇದೆ. ಎರಡನೇದಾಗಿ ದುಡ್ಡಿಲ್ಲ ಅನ್ನುವಂಥ ಕಾರಣವನ್ನು ಕೋರ್ಟಿನಲ್ಲಿ ಅಫಿಡವಿಟ್ ಕೊಡೋ ಮೂಲಕ ಹೇಳ್ತಾ ಇದ್ದಾರೆ. ಮೂರನೇದಾಗಿ ಖ್ವಾಜಾ ಪಖ್ತೂನ್ಖ್ವಾದಲ್ಲಿ ಗಲಾಟೆ ಆಗ್ತಾ ಇದೆ. ಖ್ವಾಜಾ ಪಖ್ತೂನ್ಖ್ವಾ ಸಮಸ್ಯೆಯನ್ನು ನೀವು ಕೇಳಬೇಕು ನೋಡಿ, ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ. ಈ ಖ್ವಾಜಾ ಪಖ್ತೂನ್ಖ್ವಾ ಇದೆಯಲ್ಲ, ಇಲ್ಲಿ ಕಾಂಗ್ರೆಸ್ಸಿನ ಆಡಳಿತ ಐತ್ರಿ 1945ರಲ್ಲಿ. ಖಾನ್ ಅಬ್ದುಲ್ ಗಫಾರ್ ಖಾನ್ ಅಲ್ಲಿ ಆಳ್ತಾ ಇದ್ದಂಥದ್ದು. ಅವ್ರಿಗೆ ಭಾರತದ ಜೊತೆ ಇರಬೇಕು ಅಂತ ಆಸೆ ಇತ್ತು.
KhanAbdulGafarKhan ಅವ್ರಿಗೆ. ನೆಹರು ಮಾಡಿದಂಥ ಪ್ರಮಾದ ಒಂದಲ್ಲ, ಎರಡಲ್ಲ, ಮೂರಲ್ಲ. ನೆಹರು ಮತ್ತು ಗಾಂಧಿ ಸೇರಿ ಮಾಡಿರುವಂಥ ಉಪದ್ವ್ಯಾಪಗಳಿದಾವಲ್ಲ, ಅದನ್ನು ನೆನೆಸ್ಕೊಂಡ್ರೆ ಇತಿಹಾಸದಲ್ಲಿ ನಿಜವಾಗ್ಲೂ ಬೇಸರ ಆಗತ್ತೆ. ನಾವು ಅವ್ರ ವಿರುದ್ಧ ಮಾತಾಡ್ತೀವಿ ಅಂತ ಹೇಳ್ತೀರಿ, ಇರುವಂಥ ವಿಚಾರ ಹೇಳ್ತೀನಿ. ಖಾನ್ ಅಬ್ದುಲ್ ಗಫಾರ್ ಖಾನ್ ಇದು ಏನು ಖ್ವಾಜಾ ಪಖ್ತೂನ್ಖ್ವಾ ಇದೆ, ಭಾರತದ ಜೊತೆ ವಿಲೀನ ಆಗಬೇಕು, ಭಾರತದ ಭಾಗ ಆಗಲಿ ಅಂತ ಹೇಳ್ತಾರೆ, ಅವರು ಆಡಳಿತ ಮಾಡ್ತಾ ಇರ್ತಾರೆ. ಆದರೆ ಜಿನ್ನಾಗೆ ಸಹಾಯ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೆಹರು ಖ್ವಾಜಾ ಪಖ್ತೂನ್ಖ್ವಾ ಪಾಕಿಸ್ತಾನದ ಮಧ್ಯದಲ್ಲಿದೆ, ಅಲ್ಲಿ ನಾವು ಹೆಂಗೆ ಆಡಳಿತ ಮಾಡಬೇಕು ಅನ್ನುವಂಥ ನಾಟಕವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ಪೂರ್ವ ಪಾಕಿಸ್ತಾನ, ಒಂದು ಪಶ್ಚಿಮ ಪಾಕಿಸ್ತಾನ, 3000 ಕಿಲೋಮೀಟರ್ ಅಂತರದಲ್ಲಿದ್ದದ್ದನ್ನು ಎರಡೂ ಸೇರಿಸಿ ಒಂದು ರಾಷ್ಟ್ರವನ್ನು ಮಾಡುವಂಥ ಸಂದರ್ಭ ಬಂದಾಗ ಸುಮ್ಮನಿದ್ದವರು, ಇಲ್ಲಿ ಖ್ವಾಜಾ ಪಖ್ತೂನ್ಖ್ವಾ ವಿಷಯ ಬಂದಾಗ ಅದು ದೂರದಲ್ಲಿದೆ, ಪಾಕಿಸ್ತಾನದ ಮಧ್ಯದಲ್ಲಿದೆ, ನಾವಲ್ಲಿ ಆಡಳಿತ ಮಾಡೋಕ್ಕಾಗಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. KhanAbdulGafarKhan ಅವರು ಇನ್ನಿಲ್ಲದ ಹಾಗೆ ಹೇಳ್ತಾರೆ, ಪಾಕಿಸ್ತಾನದ ಭೂಮಿಯಲ್ಲಿ ಇರ್ಲಿಕ್ಕೆ ನನಗಿಷ್ಟ ಇಲ್ಲ, ಭಾರತದ ಮಣ್ಣಿನಲ್ಲಿ ಇರ್ಬೇಕು ನಾನು, ಅಲ್ಲಿ ಸಾಯ್ಬೇಕು ಸಾಯೋದಾದ್ರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಆದರೆ ನೆಹರು ಯಾವ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಇದಕ್ಕೆ. ಜಿನ್ನಾನ್ ಹೋಗಿ ಕೇಳ್ಕೊಂತಾರೆ. ನೀನು ಅವಾಗ ಒಂದು ಮಾತು ಹೇಳ್ತಾರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವರು, ನೆಹರು ಅವರೇ ನೀವು ಒಂದು ತೋಳದ ಮುಂದೆ ಹೋಗಿ ನಾನು ಸರೆಂಡರ್ ಆಗಕ್ಕೆ ಹೇಳ್ತಾ ಇದ್ರಿ, ಇದಕ್ಕೆ ನಾನು ಒಪ್ಪಿಗೆ ಇಲ್ಲ ಅಂತಾರೆ. ಕೊನೆಗೆ ಸಾಯುವಾಗ ನನ್ನನ್ನು ಪಾಕಿಸ್ತಾನದ ಮಣ್ಣಿನಲ್ಲಿ ಮಣ್ಣು ಮಾಡಬೇಡಿ ಅಂತ ಹೇಳ್ತಾರೆ, ನನ್ನ ಸಮಾಧಿಯಲ್ಲಿ ಆಗಬಾರ್ದು, ನನ್ನ ಗೋರಿಯನ್ನು ಅಲ್ಲಿ ಕಟ್ಟಬಾರ್ದು ಅಂತ ಹೇಳ್ತಾರೆ. ಕೊನೆಗೆ ಪಾಕಿಸ್ತಾನ Afghanistan ಬಾರ್ಡರ್ನ ಓಪನ್ ಮಾಡಿ ಅವರನ್ನು ಜಲಾಲಾಬಾದ್ನಲ್ಲಿ ಅವರ ಅಂತ್ಯ ಸಂಸ್ಕಾರ ಆಗತ್ತೆ, ಅಲ್ಲಿ ಮಜಾರ್ ಮಾಡಿದ್ದಾರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ಅವ್ರದ್ದು. ನೆಹರು ಮಾಡಿದ ಪ್ರಮಾದಗಳನ್ನು ನೋಡಿ, ಒಂದು ವೇಳೆ ಇವತ್ತು ಅದೇನಾದರೂ ನಮ್ಮ ಖ್ವಾಜಾ ಪಖ್ತೂನ್ಖ್ವಾ ಭಾರತದ ಜೊತೆ ಇದ್ದು ಬಿಟ್ಟಿದ್ರೆ ಇವತ್ತು Afghanistan ಬಾರ್ಡರ್ ಜೊತೆ ಸ್ಟ್ರಾಟಜಿಕಲ್ ಆಗಿ ನಮ್ಗೆ ಎಷ್ಟು ಸಹಾಯ ಆಗಿರೋದು ಅಂದರೆ ಬಹಳಷ್ಟು ಆರ್ಥಿಕವಾಗಿ ನಮ್ಗೆ ಸಹಾಯ ಆಗಿರೋದು. ಇವು ಅವತ್ತಿನ ನೆಹರು ಅವರಿಗೆ ಇಂಥದ್ದೊಂದು ದೂರದರ್ಶಿತ್ವ ಇಲ್ಲದೆ ಹೋಗಿರೋದ್ರಿಂದ ಮತ್ತು ಜಿನ್ನಾ ಅವರಿಗೆ ಸಹಾಯ ಮಾಡಬೇಕು ಅನ್ನುವಂಥ ಏಕಮೇವ ಗುರಿ ಆಗಿರೋದ್ರಿಂದ ಇವತ್ತು ಇಷ್ಟೆಲ್ಲ ಸಮಸ್ಯೆಗಳು ಉದ್ಭವ ಆಗಿದ್ದಾವೆ. ಈ ಬಲೂಚು, ಈ ಖ್ವಾಜಾ ಪಖ್ತೂನ್ಖ್ವಾ, ಈ Afghanistan ಎಲ್ಲವೂ ಅಖಂಡ ಭಾರತದ ಭಾಗ ಆಗಿದ್ದಂಥವು. ಕಂದಹಾರ, ಗಾಂಧಾರ ಪ್ರದೇಶ ಅಂತ ಹೇಳ್ತೀವಿ ನಾವು. ಇವರು ರಾಜಕೀಯ ಆಸಕ್ತಿ, ಪರ್ಸನಲ್ ಹಿತಾಸಕ್ತಿಗೋಸ್ಕರ ಮಾಡಿರುವಂಥ ಕೆಲಸಗಳಿವು. ಈಗ ಇಲ್ಲಿ ಇನ್ನಿಲ್ಲದ ಹಾಗೆ ಪಾಕಿಸ್ತಾನ ರೋದನೆಯನ್ನು ಅನುಭವಿಸ್ತಾ ಇದೆ. ಯಾವ್ಯಾವ ನಿಷೇಧಿತ ಸಂಘಟನೆಯನ್ನು ನಿಷೇಧ ಮಾಡ್ತು ಪಾಕಿಸ್ತಾನ, ಮಾರನೇ ದಿವಸ ಬೇರೆ ಹೆಸರಿನಲ್ಲಿ ಅವರೊಂದು ಸಂಘಟನೆ ಮಾಡ್ತಾರೆ. ಪಾಕಿಸ್ತಾನ ಹೋಗಿ ನೇರವಾಗಿ ಅವ್ರು ಟಾರ್ಗೆಟ್ ಮಾಡದೆ ಪೊಲೀಸ್ ಸ್ಟೇಷನ್ಗಳನ್ನ. ಅಂದರೆ ಜನರಿಗೆ ಅರ್ಥ ಆಗಬೇಕು, ಪೊಲೀಸರಿಗೂ ಕೂಡ ರಕ್ಷಣೆ ಇಲ್ಲ ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅನ್ನೋದು ಅವ್ರ ಗುರಿಯಾಗಿದೆ. ಒಂದು ಪೊಲೀಸ್ ಸ್ಟೇಷನ್ಗೆ ದಾಳಿ ಮಾಡಬೇಕಂದ್ರೆ ಯಾವ ಮಟ್ಟಿನ ಶಸ್ತ್ರಾಸ್ತ್ರಗಳನ್ನ ಅವ್ರು ಇಟ್ಕೊಂಡಿರ್ಬೇಕು ಆಲೋಚನೆ ಮಾಡಿ, ಎಷ್ಟು ನಿಖರವಾಗಿ ಟಾರ್ಗೆಟ್ ಮಾಡಬೇಕು ಅನ್ನೋದು ಆಲೋಚನೆ ಮಾಡಿ. ಯಾವುದೋ ಸಿವಿಲಿಯನ್ ಏರಿಯಾ ಹೊಡೆಯೋದು ಭಾಳ ಸುಲಭವಾದ ಕೆಲಸ. ಪೊಲೀಸ್ ಸ್ಟೇಷನ್ ಆರ್ಮಿ ಮೇಲೆ ದಾಳಿ ಮಾಡುವಾಗ ಮೊನ್ನೆ ಒಂದು ಆರ್ಮಿ ಕ್ಯಾಂಟೋನ್ಮೆಂಟ್ ಮೇಲೆ ದಾಳಿ ಮಾಡಿದ್ದಾರೆ, ನೀವು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಆರ್ಮಿಯವರು ನಡಿಗೆ ಹೋಗಿದ್ದಾರೆ. ಆ ಮಟ್ಟಿಗೆ ಅಲ್ಲಿ ಇವತ್ತಿನ ದಿವಸ ಅಶಾಂತಿ ನೆಲೆಸಿದೆ, ಉಗ್ರ ಕೃತ್ಯಗಳು ನಡೀತಾ ಇದ್ದಾವೆ. ಭಾರತ ಸುಭಿಕ್ಷವಾಗಿದೆ, ಶಾಂತವಾಗಿದೆ. ಒಂದು ಸ್ಮೋಕ್ ಬಾಂಬ್ ಒಳಗಡೆ ಬಂದದ್ದಕ್ಕೆ ರಾಜಕೀಯ ಪಕ್ಷದವರು ಇನ್ನಿಲ್ಲದ ಹಾಗೆ ಷಡ್ಯಂತ್ರ ಮಾಡಿ ಲೋಕಸಭೆಯ ಸದನಗಳೇ ನಡೀಲಾರ್ದ ಹಾಗೆ ಮಾಡ್ತಾ ಇದ್ದಾರೆ. ಇಂಥ ಯಾವುದಾದ್ರೂ ನೀಚ ಜನರನ್ನ, ದುಷ್ಟ ಜನರನ್ನ ಎಲ್ಲಿಯಾದರೂ ನೋಡಿದ್ದೀರಾ? ನಮಸ್ಕಾರ.